ಎಷ್ಟೋ ಸರಿ ನಾನು ಹೇಳ್ತಾ ಇರ್ತೀನಿ, ನಮಗೂ ಕೆಲವೊಂದು ಸರಿ ನಾವು ಗೆದ್ದಿರ್ತಕ್ಕಂಥವರಿಗೆ ಸ್ವಲ್ಪ ನಾವು ಮೇಲ್ಗಡೆ ಹೋಗಿ ಕುತ್ಕೊಂಡ್ಬಿಡ್ತೀವಿ. ಯಾರೇ ಇರಲಿ, ಅದು ಗ್ರಾಮ ಪಂಚಾಯಿತಿಯೋ ಅಥವಾ ಲೋಕಸಭೆಯೋ ವಿಧಾನಸಭೆಯೋ ಏನು ಬೇರೆ ಆಗೋದಿಲ್ಲ. ಗೆದ್ದ ನಂತರದಲ್ಲಿ ದೇವರೇ ನಾನು ಅಂತಕ್ಕಂಥ ಸ್ಥಿತಿಗೆ ನಾವು ಹೋಗಿ ಕುತ್ಕೊಂಡ್ಬಿಡ್ತೀವಿ. ನಾನೇ ಅನ್ನುವ ಸ್ಥಿತಿಗೆ ಹೋಗಿ ಕುತ್ಕೊಂಡ್ಬಿಡ್ತೀವಿ ನಾವು. ಆಗೇನಾಗತ್ತೆ, ಪ್ರತಿಯೊಬ್ಬರ ಬಗ್ಗೆ ಕೂಡ ಅಂಡರ್ ಎಸ್ಟಿಮೇಟ್ ಮಾಡ್ಲಿಕ್ಕೆ ಶುರು ಮಾಡ್ಬಿಡ್ತೀವಿ. ಪತನ ಶುರುವಾಗೋದೇ ಅಲ್ಲಿಂದ, ಪತನ ಶುರುವಾಗೋದೇ ಅಲ್ಲಿಂದ. ಕಳೆದ ಬಾರಿ ಚುನಾವಣೆ ನಡೆದಾಗ ಸಿಕ್ಸ್ಟಿ ಏಟ್ ಪರ್ಸೆಂಟ್ ವೋಟ್ ನಮಗೆ ಬಂದಿತ್ತು ಬಿಜೆಪಿಗೆ ಉತ್ತರ ಕನ್ನಡ ಕ್ಷೇತ್ರದಲ್ಲಿ, ಕೆನರಾ ಕ್ಷೇತ್ರದಲ್ಲಿ. ಒಟ್ಟು ಹಿಂದೂಗಳು ಯಾರು ವೋಟ್ ಮಾಡಿದ್ದಾರೆ, ಇಡೀ ಚುನಾವಣೆಯಲ್ಲಿ ವೋಟ್ ಹಾಕಿದ್ದಾರೆ, ಅದರಲ್ಲಿ ಎಂಬತ್ತೈದು ಪರ್ಸೆಂಟ್ ಜನ ಹಿಂದೂಗಳು ಬಿಜೆಪಿಗೆ ವೋಟ್ ಕೊಟ್ಟಿದ್ರು ಕಳೆದ ಬಾರಿ ಈ ಕ್ಷೇತ್ರದಲ್ಲಿ. ಎಂಬತ್ತೈದು ಪರ್ಸೆಂಟ್ ಜನ ಹಿಂದೂಗಳು ಯಾರೆಲ್ಲ ವೋಟ್ ಮಾಡಿದ್ದಾರೆ ಅದರಲ್ಲಿ ಎಂಬತ್ತೈದು ಪರ್ಸೆಂಟ್ ಜನ ಬಿಜೆಪಿಗೆ ವೋಟ್ ಕೊಟ್ಟಿದ್ದಾರೆ. ಒಂದು ಹದಿನೈದು ಪರ್ಸೆಂಟು ಹತ್ತು ಪರ್ಸೆಂಟು ಸೋಡಾ ಬಾಟ್ಲಿ ಇರ್ತವೆ, ಅದೆಲ್ಲ ನಾವು ಭಾರಿ ತಲೆಗೆಡಿಸ್ಕೊಳ್ಳೋದು ಬೇಡ, ಅದೆಲ್ಲ ಇರಬೇಕು. ಯಾರು ಇಲ್ಲ ಅಂತಂದ್ರೆ ಕುಸ್ತಿ ಯಾರ ಹತ್ರ ಹಿಡಿಯೋದು? ಮತ್ತೆ ಯಾರಾದ್ರೂ ಎದುರುಗಡೆ ನಿಲ್ಸ್ಕೋಬೇಕಲ್ಲ. ಈ ಬಾರಿ ಆ ಏಯ್ಟಿ ಫೈವ್ ಪರ್ಸೆಂಟ್ ಏನಿದೆ ಅದು ನೈಂಟಿ ಪರ್ಸೆಂಟಿಗೆ ಹೋಗ್ಬೇಕು, ತೊಂಬತ್ತು ಪರ್ಸೆಂಟಿಗೆ ಹೋಗ್ಬೇಕು. ನಮ್ಮ ದೇಶ ಏನಾದರೂ ಸರಿಯಾಗಬೇಕು ಅಂತ ಆದ್ರೆ ನಮ್ಮವರಿಂದಲೇ, ಅದು ಬೇರೆಯವರಿಂದ ಸಾಧ್ಯವೇ ಇಲ್ಲ. ಅದೆಲ್ಲ ಭಾಷಣದ ಭಾಷೆ ಅಷ್ಟೇ. ಬರಬೇಕು, ಕಾಂಗ್ರೆಸ್ಸನ್ನೇ ಈ ದೇಶದ್ರೋಹಿ ಸರ್ಕಾರ ಹೋಗ್ಬೇಕು ತೀರ್ಮಾನ ಮಾಡಿದವರು ಯಾರು? ಜಾತ್ಯತೀತರ? ನಾವು ಹಿಂದೂಗಳು. ಜಾತ್ಯತೀತರು ಇದನ್ನು ತೀರ್ಮಾನ ಮಾಡಿರಲಿಲ್ಲ. ನಮ್ಮತನದ ಗುರುತಿನ ಜೊತೆಗೆ ನಾವು ಓಟನ್ನು ಹಾಕಿದ್ವಿ, ಅದಕ್ಕೋಸ್ಕರ ನಮ್ಗೆ ಓಟ್ ಬಂದಿತ್ತು, ಗೆಲುವು ನಮ್ದಾಗಿತ್ತು. ಅದೇ ಅಭಿಮಾನದಿಂದ ಮುಂದಿನ ದಶಕಗಳಲ್ಲಿ ಯಾರೂ ಕೂಡ ಇರಬಾರ್ದು. ಇದು ಒನ್ ವೇ ಅಂತ ಅನ್ಸುತ್ತೆ ಕೆಲವೊಂದ್ಸರಿ ಪ್ರಜಾಪ್ರಭುತ್ವದಲ್ಲಿ, ಒನ್ ವೇ ಅಂತ ಅನ್ಸ್ಬಿಡುತ್ತೆ. ಹೌದು, ಕಳೆದ ಒಂದು ಸಾವಿರ ವರ್ಷದಿಂದ ಒನ್ ವೇ ನಾವೇ ಹೊಡೆತ ತಿಂದಿಲ್ಲ. ಏನಾಗಿದೆ? ಯಾರಾದರೂ ನಮ್ಮ ವಿರುದ್ಧ ನಮ್ಮ ಪರವಾಗಿ ಯಾರಾದ್ರೂ ಮಾತಾಡ್ತಾರೆ ಜಗತ್ತಿನಲ್ಲಿ? ಒನ್ ವೇ ನಮ್ಗೆ ಹೊಡಿತಾನೆ ಇದ್ದಾರೆ ಎಲ್ಲರೂ, ನಾವು ಹೊಡೆತ ತಿಂತಾನೆ ಇದ್ದೀವಿ ಒಂದು ಸಾವಿರ ವರ್ಷ.